ಇಂದು ಮೇ 2ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಬರಹ. ಇಂದಿನ ಬರಹ ಬಹುಶಃ ನಾನು ಓದಿದ ಶ್ರೇಷ್ಠ ಪ್ರಾರ್ಥನಾ ಪದ್ಯಗಳಲ್ಲಿ ಒಂದು. ಸರಳವಾಗಿ, ಅತ್ಯಂತ ಸರಳವಾದಂಥ ಪ್ರಾರ್ಥನಾ ಪದ್ಯವಿದು. ಅಷ್ಟೊಂದು ಅದ್ಭುತವಾದಂಥ ಪದ್ಯ ಇದೆ. ಮೊದಲು ಇಂಗ್ಲೀಷ್ನಲ್ಲಿ ವಾಚನ ಮಾಡಿ ಆಮೇಲೆ ಕನ್ನಡದಲ್ಲಿ ಓದ್ತೇನೆ. ಕೇವಲ ಸಣ್ಣ ಸಣ್ಣ ಸಾಲುಗಳು, ಸಣ್ಣ ಸಣ್ಣ ಶಬ್ದಗಳು, ಸಣ್ಣ ಸಣ್ಣ ಸಾಲುಗಳು. ಶಿರೋನಾಮೆ self offering. Self offering. Take, O Lord, as your right, receive as my gift all my liberty, my memory, my understanding, my will, all that I have, <coughs> all that I am, all that I can be. <clears throat> You have given it all to me. To you, O Lord, I restore it. All is yours. Dispose of it according to your will. Give me your love. Give me your grace. It is enough for me. ಎಷ್ಟು ಅದ್ಭುತವಾದಂಥ ಈ ಸಾಲುಗಳು, ಎಷ್ಟೊಂದು ಅಂತಃಕರಣದಿಂದ ಮೂಡಿಬಂದಂಥ ಸಾಲುಗಳಿವು, ಅಂತರಂಗದಿಂದ ಹೊಮ್ಮಿದಂಥ ಸಾಲುಗಳು. ಸೆಲ್ಫ್ ಆಫರಿಂಗ್, ಸ್ವಂತ ಅರ್ಪಣೆ, ಸ್ವಯಂ ಅರ್ಪಣೆ, ಏನು ಬೇಕಾದರೂ ಕರೀರಿ. ಸ್ವಂತ ಅರ್ಪಣೆ, ಸ್ವಯಂ ಅರ್ಪಣೆ. ಓ ದೇವಾ, ನಿನ್ನ ಹಕ್ಕು ಎಂದು ನನ್ನ ಕೊಡುಗೆಯನ್ನು ತೆಗೆದುಕೋ. ನಿನ್ನ ಹಕ್ಕು ಎಂದು ನನ್ನ ಕೊಡುಗೆಯನ್ನು ಸ್ವೀಕರಿಸು.
ನನ್ನ ಸ್ವಾತಂತ್ರ್ಯವನ್ನು, ನನ್ನ ತಿಳುವಳಿಕೆಯನ್ನು, ನನ್ನ ಇಷ್ಟವನ್ನು, ನನ್ನ ಹತ್ತಿರವಿರುವ ಎಲ್ಲವನ್ನು, ನಾನು ಏನಾಗಿದ್ದೇನೆಯೋ ಅದೆಲ್ಲವನ್ನು, ನಾನು ಏನಾಗಬಹುದೋ ಅದೆಲ್ಲವನ್ನು ನನ್ನ ಕೊಡುಗೆಯಾಗಿ ಸ್ವೀಕರಿಸು. ನೀನೇ ಅದೆಲ್ಲವನ್ನು ನೀಡಿದವನು, ನೀನೇ ಅದೆಲ್ಲವನ್ನು ನೀಡಿದವನು. ನನ್ನ ಕೊಡುಗೆಯಾಗಿ ಸ್ವೀಕರಿಸು. ಓ ದೇವಾ, ನಾನು ಅದೆಲ್ಲವನ್ನು ನಿನಗೆ ಮರಳಿಸುತ್ತಿರುವೆ, ಎಲ್ಲವೂ ನಿನ್ನದು. ನಿನ್ನ ಇಷ್ಟದಂತೆ ಅದನ್ನೆಲ್ಲ ವಿಲೇವಾರಿ ಮಾಡು. ನನಗೆ ನಿನ್ನ ಪ್ರೀತಿ ನೀಡು, ನನಗೆ ನಿನ್ನ ಆಶೀರ್ವಾದ ಕೊಡು, ಅಷ್ಟೇ ಸಾಕು ನನಗೆ, ಅಷ್ಟೇ ಸಾಕು ನನಗೆ. ಅದ್ಭುತವಾದ ಈ ಪ್ರಾರ್ಥನಾ ಸಾಲುಗಳು ಒಂದು ಅಪೂರ್ವ ಪ್ರಾರ್ಥನೆ. ಯಾವುದೇ ಧರ್ಮ, ಜನಾಂಗ, ಜಾತಿ, ನಿಶ್ಚಿತವಾದ ಪದ್ಧತಿಗಳಿಲ್ಲ. ಕೇವಲ ಮನುಷ್ಯನ ಹೃದಯದಿಂದ ಹೊರಹೊಮ್ಮಿದಂತಹ ಪ್ರಾರ್ಥನೆಯ ಸಾಲುಗಳು, ಪ್ರಾರ್ಥನೆಯ ಸಾಲುಗಳು ಎಷ್ಟು ಅಂದು ಅಪರೂಪವಾಗಿವೆ, ಎಷ್ಟೊಂದು ಶ್ರೇಷ್ಠವಾಗಿವೆ, ಎಷ್ಟೊಂದು ಮನುಷ್ಯನಲ್ಲಿ ದಿನವೂ ನಾವು ನಮ್ಮ ಮನೆಯಲ್ಲಿ ಇವನ್ನು ಬರೆದಿಟ್ಟುಕೊಂಡು ಇದನ್ನು ಓದಬಹುದು. ಇದರಂತೆ ಒಂದಿಷ್ಟು ದೇವರ ಒಳಗೆ ನಾವು ಹೋಗಬಹುದೇನೋ, ದೇವರ ಹತ್ತಿರ ಹೋಗಬಹುದೇನೋ, ದೇವರ ಕೃಪೆಯನ್ನು ಯಾಚಿಸಬಹುದೇನೋ ಅಂತಂಥ ಅಪರೂಪವಾದ ಅಂಥ ಸಾಲುಗಳು ಈ ಪ್ರಾರ್ಥನೆ ಸಾಲುಗಳು. Self-Offering, ಸ್ವಯಂ ಅರ್ಪಣೆ ಅನ್ನುವಂಥ ಅಪೂರ್ವವಾದ ಈ ಪ್ರಾರ್ಥನಾ ಪದ್ಯರೂಪೀ ಬರಹ, ಪದ್ಯರೂಪಿ ಬರಹವನ್ನು ಇಂದು ನಾನು ಓದಲಿಕ್ಕೆ ಬಹಳ ಒಂದು ಸಂತೋಷ ಅನ್ನಲಿಕ್ಕಿಂತ ಒಂದು ಭಕ್ತಿ ಇದೆ, ಶ್ರದ್ಧೆ ಇದೆ ಅನ್ನುತ್ತಾ ನನ್ನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.